ನಗರದಲ್ಲಿ ಬೀದಿ ಕಲೆಯನ್ನು ಪರಿಚಯಿಸುವ ಉದ್ದೇಶದಿಂದ ಮಡಿಕೇರಿಯ Mind and Matter Charitable Trust ಹಾಗೂ ಕಲಾವಿದೆ ಸ್ನೇಹ ಚಕ್ರವರ್ತಿ ಅವರ ಸಹಕಾರದಿಂದ ಮಡಿಕೇರಿ ನಗರದ ವಿವಿಧೆಡೆ ಇರುವ ತಡೆಗೋಡೆಗಳನ್ನು ಬಣ್ಣಗಳಿಂದ ಸಿಂಗಾರ ಮಾಡಲಾಗ್ತಾ ಇದೆ. Mind and Matter Charitable Trust Mysuru ಮತ್ತು ಕೊಡಗು ಜಿಲ್ಲೆಗಳ ಶಾಲೆಗಳಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಅಭಿಯಾನಗಳ ಆಯೋಜನೆ ಸೇರಿದಂತೆ ಹಿಂದುಳಿದ ಮಕ್ಕಳಿಗೆ ಆಫ್ ಬೀಟ್ ಶಿಕ್ಷಣವನ್ನು ವಿಸ್ತರಣೆ ಮಾಡಲು ಗಮನಹರಿಸಿದೆ. ಸಂಸ್ಥೆಯ ಕಾರ್ಯಗಳನ್ನು ಉತ್ತೇಜಿಸುವ ಮತ್ತು ನಗರದಲ್ಲಿ ಬೀದಿ ಕಲೆಯನ್ನು ಪರಿಚಯಿಸುವ ಉದ್ದೇಶದಿಂದ ಮೈಂಡ್ ಅಂಡ್ ಮ್ಯಾಟರ್ ಸಂಸ್ಥೆ ಪ್ರಸಿದ್ಧ ಕಲಾವಿದೆ ಸ್ನೇಹ ಚಕ್ರವರ್ತಿ ಅವರೊಂದಿಗೆ ನಗರದ ಕೆಲವು ಗೋಡೆಗಳಿಗೆ ರಂಗುರಂಗಿನ ಬಣ್ಣಗಳಿಂದ ಚಿತ್ರಗಳನ್ನು ಬಿಡಿಸಲಾಗ್ತಾ ಇದೆ. ಕಲಾವಿದೆ ಸ್ನೇಹ ಚಕ್ರವರ್ತಿ ತನ್ನ ಕಲೆಯ ಮೂಲಕ ವಿವಿಧ ನಗರಗಳ ಸಂಸ್ಕೃತಿಯನ್ನು ಹೈಲೈಟ್ ಮಾಡುವ ಗುರಿಯನ್ನು ಹೊಂದಿದ್ದು, ಮಡಿಕೇರಿಯಿಂದ ಸುಮಾರು ಆರು ತಿಂಗಳ ಕಾಲ ಕಲಾ ಪ್ರವಾಸವನ್ನು ಪ್ರಾರಂಭಿಸಿ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಬೀದಿ ಕಲೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ಮೈಂಡ್ ಅಂಡ್ ಮ್ಯಾಟರ್ನ ಸಂಸ್ಥಾಪಕಿ ದೀಪಿಕಾ ಅಪ್ಪಯ್ಯ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ, ನಾವು ಮೈಂಡ್ ಅಂಡ್ ಮ್ಯಾಟರಿಂದ ಸ್ನೇಹ ಚಕ್ರವರ್ತಿ ಅನ್ನೋರ ಜೊತೆ ಕೊಲ್ಯಾಬ್ರೇಟ್ ಮಾಡಿಬಿಟ್ಟು ಸಿ ಎಮ್ ಸಿ ಅವ್ರ ಜೊತೆ ಪರ್ಮಿಷನ್ ತಗೊಂಡು ಒಂದು ವಾಲ್ ಆರ್ಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಸಿಟಿನ, ಅಂದರೆ ಮಡಿಕೇರಿನ ಇನ್ನೂ ಚಂದ ಮಾಡಿಸ್ಲಿಕ್ಕೆ ಅದಕ್ಕೆ ನಾವು ರಾಜ್ ಸೀಟ್ ಕೆಳಗಿರೋ ರೋಡ್ ಚೂಸ್ ಮಾಡಿದ್ದೀವಿ. ಇಲ್ಲಿ ದೊಡ್ಡ ರೀಟೈನಿಂಗ್ ವಾಲ್ ಇದೆ ಅಲ್ಲ, ಅದನ್ನ ಆಲ್ಮೋಸ್ಟ್ ಒಂದು ಟ್ವೆಂಟಿ ಬೈ ಟ್ವೆಂಟಿ ಸೈಜಲ್ಲಿ ಮಾಡ್ತಾ ಇದ್ದೀವಿ ಒಂದು ಪೇಂಟಿಂಗು. ಅದು ಲೋಕಲ್ ಆರ್ಟು ಅಂತ ಮತ್ತು ಕಲ್ಚರ್ನ ಡಿಪಿಕ್ಟ್ ಮಾಡೋ ಥರ, ಈ ನಮ್ಮ ಲೋಕಲ್ ಪಕ್ಷಿಗಳು ಮತ್ತು ಗಿಡಗಳು ಮತ್ತು ವಿಮೆನ್ ಅದನ್ನ ಡಿಪಿಕ್ಟ್ ಮಾಡೋ ಥರ ಇಲ್ಲಿ. ಇವರು ಸ್ನೇಹ ಈಗ ಇಡೀ ಇಂಡಿಯಾದಲ್ಲಿ ಹೋಗಿ ಬೇರೆ ಬೇರೆ ಸಿಟಿಯಲ್ಲಿ ಸ್ಟ್ರೀಟ್ ಸ್ಟ್ರೀಟ್ ಆರ್ಟ್ ಮಾಡ್ತಾರೆ. ಸೊ ಈಗ ಅವರೊಂದು ಕ್ಯಾಂಪೇನ್ ಥರ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ಸಿಟಿಗೆ ಹೋಗಿ ಅಲ್ಲಿದ್ದು ಲೋಕಲ್ ಕಲ್ಚರ್ನ ಪೇಂಟ್ ಮಾಡೋ ಥರ. ಸೊ ಅವರು ಕೊಡಗಿನಿಂದ ಸ್ಟಾರ್ಟ್ ಮಾಡಿ ಇಲ್ಲಿಂದ ಮುಂದೆ ಹೋಗೋ ಥರ. So it's a big thing for us, ನಮಗೂ ದೊಡ್ಡ ವಿಷಯ. ಯಾಕಂದರೆ ಇವರು ತುಂಬ ಎಸ್ಟಾಬ್ಲಿಷ್ಡ್ ಮತ್ತು well known artist street art ಮತ್ತು ಈ ಮ್ಯೂರಲ್ ಆರ್ಟಿಸ್ಟಲ್ಲಿ. ಸೊ ಇವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಮಾಡಿದ್ದು ನಮಗೆ ತುಂಬ ಸಂತೋಷ ಫಸ್ಟ್ಲಿ. ಮತ್ತು ಸಿ ಎಮ್ ಸಿ ಅವ್ರು ನಮ್ಗೆ ಇದಕ್ಕೆ ಪರ್ಮಿಷನ್ ಕೊಟ್ಟರು, ತುಂಬ ಬೇಗನೆ ಕೊಟ್ಟರು ಅವರು. ಸೊ ಇಲ್ಲಿ ಬನ್ನಿ, ಇಲ್ಲೇ ಒಂದು ಫೋಟೋ ಸೆಲ್ಫಿನೂ ತೆಕೋಬೋದು ನೀವು ಆಫ್ಟರ್ it's completed. ಇನ್ನೊಂದು ತ್ರೀ ಫೋರ್ ಡೇಸ್ ಆಗ್ತದೆ ಅದು ಕಂಪ್ಲೀಟ್ ಆಗೋಕ್ಕೆ. ಮೇ ಬಿ ನೆಕ್ಸ್ಟ್ ಇಯರ್ ನಾವು ಇನ್ನೂ ಸ್ವಲ್ಪ ದೊಡ್ಡ ಲೆಂತಲ್ಲಿ ತೆಗೆದು ಮಾಡಬಹುದು. ನಿಮ್ದೆಲ್ಲರದು ಸಹಕಾರ ಮತ್ತು ಸಪೋರ್ಟ್ ಯಾವಾಗಲೂ ಇದ್ದಿದ್ರು ಇದ್ದಿದ್ರಿಂದ ನಾವು ಇಷ್ಟು ದೂರ ಬಂದಿದ್ದೀವಿ. So next year may be ನಿಮ್ಮನ್ನೆಲ್ಲ ಸೇರಿಸಿ ಇನ್ನೂ ದೊಡ್ಡದಾಗಿ ಮಾಡ್ಬೋದು ಇದನ್ನ.
I'm Sneha Chakraborty and I'm a muralist. So this is a street art tour that I'm doing, um, going all across the country and painting on the street, depicting the locals and the culture there. And I'm extremely happy to be here and collaborate with Mind and Matter and Deepika here, who has gone out of her way to help me out. And it's been a wonderful journey here in Coorg, and I'm looking forward to finish this painting very soon, in about three, four days. I hope you come back and uh, take a picture of the final painting.